ಎಲ್ಲರಿಗೂ ನಮಸ್ಕಾರ. ಈ ಬೇಸಿಗೆ ಕಾಲದಲ್ಲಿ ಹುಣಸೆ ಚಿಗುರು ಹೆಚ್ಚಾಗಿ ಸಿಗೋದ್ರಿಂದ ಈ ದಿನ ಹುಣಸೆ ಚಿಗುರಿನ ತವೆ ಮಾಡೋಣ. ನೋಡ್ರಿ, ಹುಣಸೆ ಚಿಗುರು ಈ ರೀತಿ ಇರುತ್ತೆ ನೋಡಿ, ಈ ತೀರ ಎಳೆಯಾಗಿಬಿಡುತ್ತೆ. ಇದು ಬೇಸಿಗೆ ಕಾಲದಲ್ಲಿ ಮಟ್ಟಿಗೆ ಸಿಗೋದು ಚಿಗುರು. ಇದನ್ನು ನಾವು ತಂದು ಹಸಿ ಇರಬೇಕಾದಾಗ ಮಾಡ್ಕೋಬೋದು, ಒಣಗಿಸಿಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಯಾವಾಗ ಬೇಕಾದರೂ ಮಾಡ್ಕೋಬಹುದು. ಈ ಥರ ಇರೋ ಹುಣಸೆ ಚಿಗುರನ್ನ ನಾವೇನು ಮಾಡಬೇಕು, ಈ ಥರ ಸ್ವಲ್ಪ ತಗೊಂಡು ಈ ಪ್ಲೇಟ್ ಇರುತ್ತಲ್ಲ ನೋಡಿ, ಹಿಂಗೆ ಹಾಕ್ಕೊಂಡು ನೋಡಿ, ಕೈಯಲ್ಲಿ ಎರಡು ಕೈಲಿ ಹಿಂಗೆ ಅಂದಾಗ ನೋಡಿ ಬರೀ ಎಲೆ ಮಟ್ಟಿಗೆ ಬೀಳುತ್ತೆ ನಿಮಗೆ. ಈ ಚಿಗುರೇನಿರುತ್ತೆ ಅದು ಮಟ್ಟಿಗೆ ಬೀಳ್ದು ನೋಡಿ, ಈ ಥರ ಕಡ್ಡಿ ಎಲ್ಲ ಬಂದ್ಬಿಡುತ್ತೆ. ಈ ಥರ ಕಡ್ಡಿ ಎಲ್ಲ ಬೇರ್ಪಡ ಬೇರ್ಪಡಿಸ್ಕೋಬೇಕು. ಕಡ್ಡಿ ಹಾಕಿದಾಗ ಬಾಯಿ ಕಡ್ಡಿ ಕಡ್ಡಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ನೋಡಿ ಈ ಥರ ನಾವು ಮಾಡಿಟ್ಕೋಬೇಕಾಗುತ್ತೆ. ಈಗ ನಾವು ಹೇಳ್ದಾಗೆ ಹುಣಸೆ ಚಿಗುರು ಬೇಕಾದ ಹುಣಸೆ ಚಿಗುರು ತವೆಗೆ ಬೇಕಾದ ಪದಾರ್ಥಗಳೇನೆಂದರೆ ತೊಗರಿಬೇಳೆ, ಇದು ಒಂದು ಪಾವಷ್ಟು ತೊಗರಿಬೇಳೆ ಇದೆ. ಐದು ಈರುಳ್ಳಿನ ಹೆಚ್ಚಿಕೊಂಡಿರೋದು ಉದ್ದುದ್ದಾಗಿ, ಒಂದು ಎಂಟು ಮೆಣಸಿನ್ಕಾಯಿನ ಉದ್ದುದ್ದಾಗಿ ಹೆಚ್ಚಿಕೊಂಡಿದ್ದೀನಿ. ಆಗಲೇ ತೋರಿಸ್ದಾಗೆ ಹುಣಸೆ ಚಿಗುರನ್ನ ಬೇರ್ಪಡಿಸಿಟ್ಕೊಂಡಂಥ ಹುಣಸೆ ಚಿಗುರು, ಕಡ್ಡಿಗಳು ಏನು ಇಲ್ದಿರ ಬೇರ್ಪಡಿಸ್ಕೊಂಡಂಥ ಹುಣಸೆ ಚಿಗುರು, ಮತ್ತು ಜೀರಿಗೆ, ಮತ್ತು ಬದನೆಕಾಯಿ ಉದ್ದುದಾಗಿ ಹೆಚ್ಚಿರೋ ಬದನೆಕಾಯಿ, ಬೆಳ್ಳುಳ್ಳಿ, ಅರಿಶಿನ, ರುಚಿಗೆ ಬೆಲ್ಲ, ಇದು ಸಾರಿನ ಪುಡಿ, ರಸಂ ಪುಡಿ. ಈ ರಸಂ ಪುಡಿಗೆ ನಾವೇನು ಮಾಡಿರ್ತೀವಿ, ಬ್ಯಾಡಗಿ, ಧನಿಯಾ, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ. ಇದನ್ನು ಇನ್ನೊಂದು ಸಲ ಹೇಳ್ಕೊಡ್ತೇನೆ. ರಸ ಪುಡಿಗೆ ಯಾವ ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಇದು ಒಗ್ಗರಣೆಗೆ ಸಾಸಿವೆ, ಮತ್ತು ಕಲ್ಲುಪ್ಪು, ಒಗ್ಗರಣೆಗೆ ಎಣ್ಣೆ. ಇದಿಷ್ಟು ಹುಣಸೆ ಚಿಗುರಿನ ತವೆ ಬೇಕಾದ ಪದಾರ್ಥಗಳು. ಈ ಹುಣಸೆ ಚಿಗುರನ್ನ ತೆಲುಗಲ್ಲಿ ಚಿಂತ ಚಿಗುರು ಅಂತಾರೆ. ಈಗ ಅದು ಮಾಡೋ ವಿಧಾನ ನಾನು ಹೇಳ್ಕೊಡ್ತೇನೆ. ಮೊದಲಿಗೆ ಏನು ಮಾಡಬೇಕು, ಈ ಪಾವು ತೊಗರಿಬೇಳೆ ತೆಗೆದುಕೊಂಡಿದ್ದೀವಲ್ಲ, ತೊಗರಿಬೇಳೆ ಅಂದರೆ ಕಂದಪಪ್ಪು, ಅದನ್ನು ಹಾಕ್ಕೋಬೇಕು. ನಂತರ ಅದಕ್ಕೆ ಅರಿಶಿನ, ನಂತರ ಜೀರಿಗೆ, ಅನಂತರ ಬೆಳ್ಳುಳ್ಳಿ, ಮತ್ತು ಉದ್ದುದ್ದಾಗಿ ಹೆಚ್ಚಿದಂಥ ಈರುಳ್ಳಿ. ಆ ನಂತರ ಏನು ಹಾಕಬೇಕು ಅಂದರೆ, ಈ ಬದನೆಕಾಯಿ ಉದ್ದುದ್ದಾಗಿ ಹೆಚ್ಚಿಕೊಂಡಿರ್ತೀವಲ್ಲ, ಆ ಬದನೆಕಾಯಿನ ಈ ರೀತಿ ನೀರು ಸೋಸಿ ಈ ರೀತಿಯಾಗಿ ಹಾಕ್ಕೋಬೇಕು.
ಇದಿಷ್ಟನ್ನು ಹಾಕಿ ಮತ್ತು ನೋಡಿ ಉದ್ದುದ್ದಾಗಿ ಹೆಚ್ಚಿಕೊಂಡಿರ್ತೀವಲ್ಲ ಹಸಿಮೆಣ್ಸಿಕಾಯಿ, ಅದನ್ನು ಸಹ ಅದ್ರ ಜೊತೆಯಲ್ಲಿ ಹಾಕಬೇಕು. ಹಾಕಿಬಿಟ್ಟು ಇದಕ್ಕೆ ತಕ್ಕಷ್ಟು ನೀರನ್ನು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಜಿಲು ಹೊಡೆಸ್ಕೋಬೇಕು. ಆಗೇನಾಗುತ್ತೆ, ಈ ಬದನೆಕಾಯಿ ಈ ಈರುಳ್ಳಿ ಏನಾಗಿರುತ್ತೆ ಬೇಳೆ ಎಲ್ಲನೂ ಕ್ಲೀನಾಗಿ ಬೆರೆತ್ಕೊಂಡಿರುತ್ತೆ. ಯಾವುದೇ ಕಾರಣಕ್ಕೂ ಅದ್ರ ಜೊತೆಯಲ್ಲಿ ಹುಣಸೆ ಚಿಗುರನ್ನು ಹಾಕಬಾರ್ದು. ಹುಣಸೆ ಚಿಗುರು ಹುಳಿ ಆಗಿರೋದ್ರಿಂದ ಏನಾಗುತ್ತೆ, ಈ ಬೇಳೆ ಬೇಯೋದಿಲ್ಲ. ಈ ಬೇಳೆ ಎಲ್ಲ ಬೇಯಿಸ್ಕೊಂಡ ನಂತರ ಹುಣಸೆ ಚಿಗುರನ್ನ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಬೇಯಿಸ್ಬೇಕಾಗುತ್ತೆ. ನೋಡಿ, ಈಗ ಈ ಬೇಳೆ, ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಈ ಜೀರಿಗೆ ಎಲ್ಲ ಹಾಕಿ ಬೇಯಿಸ್ಕೊಳ್ತೀವಲ್ಲ, ಅದು ನೋಡಿ ಈ ಥರ ಆಗಿರುತ್ತೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಈ ಬೆಂದ ಬೇಳೆಗೆ ಈ ಥರ ಹುಣಸೆ ಚಿಗುರು ಕ್ಲಿಯರ್ ಗಮನ ನೋಡಿ. ಇವಾಗ ಹುಣಸೆ ಚಿಗುರು ಈ ಥರ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಅದಕ್ಕೆ ತಕ್ಕನಷ್ಟು ಉಪ್ಪನ್ನು ಹಾಕಬೇಕು. ಆ ಹುಳಿಗೆ ತಕ್ಕನಂತೆ ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ಆವಾಗಲೇ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಆ ಖಾರ ನೋಡಿಕೊಂಡು ಈ ಸಾರಿನ ಪುಡಿ ಏನು ಇಟ್ಕೊಂಡಿರ್ತೀವಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಳ್ಳೆ ಗಾ ವಾಸನೆ ಬರೋವರೆಗೂ ಚೆನ್ನಾಗಿ ಬೆರೆಸ್ಬೇಕು. ಚೆನ್ನಾಗಿ ಬೆರೆಸಿ ಕುದಿಸ್ಬೇಕು. ನೋಡಿ, ಈಗ ಹದವಾಗಿ ಕುದ್ದಿರೋಂಥ ಈ ತವೆ ಏನಿರುತ್ತೆ, ಹುಣಸೆ ಚಿಗುರಿನ ತವೆ, ಹುಣಸೆ ಚಿಗುರು ಪಪ್ಪು ಅಂತ ಏನಂತೀವಿ, ಅದಕ್ಕೆ ಕೊನೆಯಲ್ಲಿ ಈ ರೀತಿ ಎಣ್ಣೆಯನ್ನು ಹಾಕಬೇಕು. ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ್ಮೇಲೆ ಈ ಥರ ಸಾಸಿವೆ ಸಾಸಿವೆ ಒಗ್ಗರಣೆಯನ್ನು ಹಾಕಿ ಈ ತವೆಗೆ ಈ ರೀತಿ ಹಾಕ್ಬಿಡ್ಬೇಕು. ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಕುದಿಸ್ಬೇಕು. ಕುದಿಸಿ ನಂತರ ಆಫ್ ಮಾಡಿದ್ರೆ ನಿಮಗೆ ಹುಣಸೆ ಚಿಗುರಿನ ಪಪ್ಪು, ಅಂದರೆ ಹುಣಸೆ ಚಿಗುರಿನ ತವ್ವೆ ಏನಾಗುತ್ತೆ ಅದು ರೆಡಿಯಾಗಿರುತ್ತೆ. ಈಗ ಈ ಹುಣಸೆ ಚಿಗುರಿನ ಪಪ್ಪು ಅಂತಂದರೆ ಈ ಚಿಂತಿ ಚಿಗುರು ಪಪ್ಪು ಅಂತೀವಲ್ಲ, ಅದು ಹುಣಸೆ ಚಿಗುರಿನ ತವ್ವೆ ರೆಡಿಯಾಗಿದೆ. ಅನ್ನದ ಜೊತೆಗೆ ಸವಿಯಲು ಸಿದ್ಧವಾಗಿದೆ. ಇದನ್ನು ಚಪಾತಿ ಜೊತೆ, ಮುದ್ದೆ ಜೊತೆ ಎಲ್ಲನೂ ರುಚಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ನಮ್ಮ ಚಾನಲ್ಗೆ.
Please like, subscribe and follow my page. Thank you.